ಸ್ನೇಹಿತರೆ ನೋಡಿ, ಬ್ಲೌಸ್ ಮೆಜರ್ಮೆಂಟ್ ಚಾರ್ಟ್ ಒಂದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನನಗೆ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರು, ಒಂದು ಚಾರ್ಟ್ ಮಾಡಿ ಚಾರ್ಟ್ ಮಾಡಿ ಹಾಕಿ ಅಂತ. ಸ್ನೇಹಿತರೆ ನೋಡಿ, ಈ ಚಾರ್ಟ್ ಮಾಡಲಿಕ್ಕಿಂತ ಮುಂಚೆ ನಾನು ನಿಮ್ಗೊಂದು ವಿಚಾರನ ಹೇಳ್ಬಿಡ್ತೀನಿ, ತಿಳ್ಕೊಂಬಿಡಿ. ದಯವಿಟ್ಟು ವಿಡಿಯೋ ಕಂಪ್ಲೀಟ್ ನೋಡಬೇಕು. ನಾನು ಕೊಟ್ಟ ಚಾರ್ಟನ್ನೇ ನೀವು ಅಪ್ಲೈ ಮಾಡಿದರೆ ಖಂಡಿತ ಬರಲ್ಲ ಸ್ನೇಹಿತರೆ. ನೋಡಿ, ಎಕ್ಯುರೆನ್ಸಿ ಯಾರೂ ಕೊಡೋಕ್ಕಾಗಲ್ಲ ಸ್ನೇಹಿತರೆ. ಚಾರ್ಟು ನಾವು ಬಾಡಿ ಮೆಜರ್ಮೆಂಟ್ ತಗೊಂಡಾಗ ಇದನ್ನು ಅಪ್ಲೈ ಮಾಡ್ಬೋದು ಸ್ನೇಹಿತರೆ. ನೋಡಿ, ನಾವು ಇಷ್ಟೇ ಕೊಡ್ತೀವಿ, ಒಂದು 5-6 ಮೆಜರ್ಮೆಂಟ್ ಕೊಡ್ತೀವಿ ಇದರಲ್ಲಿ. ನಿಮಗೆ ಖಂಡಿತ ಇಷ್ಟು ಬೇಕಾಗಲ್ಲ. ಇದರಲ್ಲಿ ಬ್ಲೌಸಲ್ಲಿ ತುಂಬ ಅಳತೆಗಳು ಬೇಕಾಗುತ್ತೆ ಸ್ನೇಹಿತರೆ. ನೋಡಿ, ನಾವು ನಿಮಗೆ ಒಂದು ಅಂದಾಜು ಕ್ಯಾಲ್ಕುಲೇಷನ್ ಕೊಡ್ಬೋದು. ಏನು ಗೊತ್ತಾ, ಹಾಳಾಗದ ರೀತಿ ನೀವು ಬ್ಲೌಸ್ ಏನೋ ಒಂದು ಕಟ್ ಮಾಡಿದಾಗ ಹಾಳಾಗದ ರೀತಿ ಒಂದು ಐಡಿಯಾ ಕೊಡ್ಬೋದು ಅಷ್ಟೇ. ನಾನು ನಿಮಗೆ ಸ್ವಲ್ಪ ಸ್ಟ್ರಾಟಜಿ ಕೊಡ್ಬೋದು ಅಷ್ಟು ಬಿಟ್ಟರೆ ನಾವು ಕಂಪ್ಲೀಟ್ಲಿ ನಾವು ಇದೇ ಮೆಜರ್ಮೆಂಟ್ಗೆ ಇದನ್ನೇ ಕಟ್ ಮಾಡಿದಾಗ ಪಕ್ಕ ಅಕ್ಯುರೆನ್ಸಿ ಬರುತ್ತೆ ಅಂತ ಹೇಳೋದು ಖಂಡಿತ ಆಗಲ್ಲ ಸ್ನೇಹಿತರೆ. ಏನಕ್ಕಂತ ಹೇಳ್ಬಿಡ್ತೀನಿ ಸ್ನೇಹಿತರೆ. ನೋಡಿ, ಒಬ್ಬೊಬ್ಬರು ಒಂದೊಂದು ಥರ ಇರ್ತಾರೆ. ಈಗ ನಾನು ನಿಮ್ಗೆ ಈ ಚಾರ್ಟ್ ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂದರೆ, ನೋಡಿ, ನಾನು ಬ್ಯಾಕ್ ನೆಕ್ ಡೀಪನ್ನು ಬರ್ಕೊಂಡಿದ್ದೀನಿ ಸ್ನೇಹಿತರೆ. ಇದು ಬ್ಯಾಕ್ ನೆಕ್ ಡೀಪ್ ಮೇಲೆ ಡಿಪೆಂಡ್ ಆಗುತ್ತೆ ಸ್ನೇಹಿತರೆ. ಶೋಲ್ಡ್ರು, ಆರ್ಮೋಲು ಎಲ್ಲದೂ ಕೂಡ ಬ್ಯಾಕ್ ನೆಕ್ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ಭುಜ ಜಾರೋದು ಒಂದೇ ದೊಡ್ಡ ಸಮಸ್ಯೆ ಸ್ನೇಹಿತರೆ. ಇದರಲ್ಲಿ ಬ್ಲೌಸ್ ಕಟ್ಟಿಂಗಲ್ಲಿ ಹೊಸ್ದಾಗಿದ್ದವ್ರಿಗೆ ಏನು ಪ್ರಾಬ್ಲಮ್ ಅಂದರೆ ಭುಜ ಜಾರದೆ ದೊಡ್ಡ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಅದನ್ನೇ ಹುಡುಕ್ತಾ ಇರ್ತಾರೆ ಜಾಸ್ತಿ ಜನ. ನನ್ನ ಅನುಭವದ ಪ್ರಕಾರ ಹೇಳ್ತೀನಿ ಸ್ನೇಹಿತರೆ. ನೋಡಿ, ಈ ಚಾರ್ಟು ಅಷ್ಟು ಇಂಪಾರ್ಟೆಂಟ್ ಅಲ್ಲ. ಬೇಕಾಗುತ್ತೆ ಸ್ನೇಹಿತರೆ, ಖಂಡಿತ ಬೇಕು ಚಾರ್ಟು, ಅಷ್ಟು ಇಂಪಾರ್ಟೆಂಟ್ ಅಲ್ಲ ಸ್ನೇಹಿತರೆ. ಆದರೂ ಸ್ವಲ್ಪ ಮಾಹಿತಿ ನೀವು ತಲೆಯಲ್ಲಿ ಸ್ಟೋರ್ ಮಾಡ್ಕೋಬೋದು. ಬಟ್ ನಿಮ್ಮ ಐಡಿಯಾನು ನಿಮ್ಮ ಸ್ಟ್ರಾಟಜಿನೂ ಖಂಡಿತ ಹಾಕಬೇಕಾಗತ್ತೆ. ಅಳತೆ ಬ್ಲೌಸ್ ಕೊಟ್ಟಿದ್ದಾರೆ ಅಥವಾ ಮೆಜರ್ಮೆಂಟ್ ತಗೊಂಡಾಗ ನಮ್ಮ ಐಡಿಯಾನು ಕೂಡ ನಾವು ನೋಡ್ಬೇಕಾಗುತ್ತೆ ಸ್ನೇಹಿತರೆ. ನೋಡಿ, ಇದರಲ್ಲಿ ನಾನು ಬ್ಲೌಸ್ ಉದ್ದ, ಎದೆ ಸುತ್ತಳತೆ, ಬ್ಯಾಕ್ ನೆಕ್ ಡೀಪ್ ಎಷ್ಟಿದೆ ಅಥವಾ ಕೊರಳಿನಾಗಲ, ಭುಜ, ಆರ್ಮೋಲು ಇವೆರಡನ್ನು ನೀವು ಅಷ್ಟೇ ಹೇಳ್ಕೊಟ್ಬಿಡ್ತೀನಿ. ನೋಡಿ, ನೀವು ಇದರಲ್ಲಿ ಫಸ್ಟ್ ಡಾಟ್ ಪಾಯಿಂಟ್ ಬೇಕು, ಸೆಕೆಂಡ್ ಡಾಟ್ ಪಾಯಿಂಟ್ ಬೇಕು, ಬೆಲ್ಟ್ ಅಳತೆ ಬೇಕು, ಸೊಂಟದ ಅಳತೆ ಬೇಕು. ನಾವು ಎಕ್ಯುರೆನ್ಸಿ ಕೊಡೋಕ್ಕಾಗಲ್ಲ ಸ್ನೇಹಿತರೆ. ನೋಡಿ, ನಾವು 28 31 ಎದೆ ಸುತ್ತಳತೆಗೆ ನಾವು ಹೇಳ್ಬಿಡ್ಬೋದು ಒಂದು 25 24 ಸೊಂಟ ಬರುತ್ತೆ ಅಂತ. ಖಂಡಿತ ಡಿಫರೆನ್ಸ್ ಬಂದೇ ಬರುತ್ತೆ ಸ್ನೇಹಿತರೆ. ಅಷ್ಟರು ಒಂದೇ ಥರ ಇರಲ್ಲ, ಯಾವ ಕಾರಣಕ್ಕೂ ಒಂದೇ ಥರ ಬಾಡಿ ಯಾರ್ದೂ ಇರಲ್ಲ. ಹಾಗಾಗಿ ಡಿಫ್ರೆನ್ಸ್ ಬಂದೇ ಬರುತ್ತೆ. ಇದು ಎಕ್ಯುರೆನ್ಸಿ ಅಲ್ಲ, ಆದರೆ ಒಂದು ಅಂದಾಜಲ್ಲೇ ನೀವು ತಿಳ್ಕೊಬೋದು ಅಂತೇಳಿ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ವಿಡಿಯೋನ ಎಂಡಿಂದ ಕೊನೆವರೆಗೂ ನೋಡಿ. ಏನಕ್ಕಂದರೆ ನಾ ಇಷ್ಟೆಲ್ಲ ಹೇಳಿದ ಮ್ಯಾಟ್ರ್ ನೀವು ಬರೀ ಚಾರ್ಟ್ ಅಷ್ಟೇ ನೀವು ತೆಗೆದು ಕಾಪಿ ಮಾಡ್ಕೊಂಡು ಹಾಕೊಂಡು ನೀವು ಇದೇ ಥರ ಫಾಲೋ ಮಾಡಿದರೆ ಖಂಡಿತ ಆಗಲ್ಲ ಸ್ನೇಹಿತರೆ. ನೋಡಿ, ಬ್ಯಾಕ್ ನೆಕ್ ಡಿಫೆಂಡ್ ಕೂಡ ಆಗುತ್ತೆ ಸ್ನೇಹಿತರೆ. ನಾನು ನಿಮಗೆ ಅದಕ್ಕಾಗಿ ನಾನು ಬ್ಯಾಕ್ ನೆಕ್ ಬರ್ಕೊಂಬಿಟ್ಟಿದ್ದೀನಿ ಸ್ನೇಹಿತರೆ. ನೋಡಿ, ಈ ಸೈಜಿಗೆ ನಾನು ಈ ಸೈಜಿನ ಬ್ಲ್ಯಾಕ್ ನೆಕ್ಕಿಂದು ನಾನು ಈ ಒಂದು ಆರು ಮೆಜರ್ಮೆಂಟನ್ನು ನಿಮಗೆ ತೋರಿಸ್ತಾ ಇದ್ದೀನಿ ಈ ವಿಡಿಯೋದಲ್ಲಿ ಅಂತೇಳಿ. ಓಕೆ ಸ್ನೇಹಿತರೆ, ನೋಡಿ, ಇವಾಗ ನಾನು ನಿಮ್ಗೆ ಹೇಳ್ಬಿಡ್ತೀನಿ. ಫಸ್ಟಿಗೆ ನೋಡಿ, 28 31 ಸೈಜಿಂದು ಉದ್ದದ್ದು, 28 31 ಸೈಜ್ ಇದು ನೋಡಿ, ಎದೆ ಸುತ್ತಳತೆದ್ದು. ಎದೆ ಸುತ್ತಳತೆ ಉದ್ದ ಎಷ್ಟು ಇಡ್ಬೋದು ಸ್ನೇಹಿತರೆ? ನೋಡಿ, ಇದನ್ನು 12.5ರಿಂದ 13.5ವರೆಗೂ, 13 ಇಂಚುವರೆಗೂ ಇಡ್ಬೋದು ನೋಡಿ ಸ್ನೇಹಿತರೆ. ಇದನ್ನ ಹಾಗೆ ನೋಡಿ 32 34 ಇದಕ್ಕೆ ಎಷ್ಟು ಉದ್ದ ಇಡ್ಬೋದು ಅಂದರೆ ನೋಡಿ ಇದನ್ನು ಅಷ್ಟೇ ಸ್ನೇಹಿತರೆ 13ರಿಂದ 13.5 ಅಥವಾ 14. ಅದಕ್ಕೆ ನಾವು ಅಂದಾಜಲ್ಲಿ 1 ಇಂಚ್ ಡಿಫ್ರೆನ್ಸಲ್ಲಿ ಹೇಳ್ತೀವಿ ಸ್ನೇಹಿತರೆ, ಅರ್ಧ ಇಂಚು ಡಿಫ್ರೆನ್ಸ್ ಆಗೇ ಆಗುತ್ತೆ. ಯಾರು ಎಕ್ಯುರೆನ್ಸಿಗೆ ಹೇಳೋಕ್ಕಾಗಲ್ಲ ಸ್ನೇಹಿತರೆ, ಎಂಥ ಕಲ್ತಾರಂದ್ರೆ ಹೇಳೋಕ್ಕಾಗಲ್ಲ. ನೋಡಿ 35ರಿಂದ 37 ಚೆಸ್ಟ್ ಸೈಜಿಗೆ ಎಷ್ಟು ಇಕ್ಬೇಕು, ಅದನ್ನು 14ರಿಂದ ಅಥವಾ 14.5ವರೆಗೂ ಇಡ್ಬೋದು ಸ್ನೇಹಿತರೆ. ನೋಡಿ 38ರಿಂದ 40 ಇದನ್ನು 14.5 14.75ವರೆಗೂ ಇಡ್ಬೋದು ನೋಡಿ 38 40ಕ್ಕೆ. ಹಾಗೆ 31 41ಕ್ಕೆ ಇದು 15 ಇಡ್ಬೋದು ಸ್ನೇಹಿತರೆ, 15.5ವರೆಗೂ ನಾವು ಮೇಂಟೈನ್ ಮಾಡ್ಬೋದಾಗುತ್ತೆ, 15 15.5ವರೆಗೂ. ಹಾಗೆ ಇದಕ್ಕೆ ಇದು ಅಷ್ಟೇ ಸ್ನೇಹಿತರೆ. ನೋಡಿ 43 44ಕ್ಕೆ ನಾವು 16ವರೆಗೂ ನಾವು ಉದ್ದನ ಬ್ಲೌಸ್ ಉದ್ದನ ಇಡ್ಬೋದು ಸ್ನೇಹಿತರೆ. ನೋಡಿ ಇವಾಗ ಇಷ್ಟಾಯ್ತು ಸ್ನೇಹಿತರೆ. ನೋಡಿ ಬ್ಯಾಕ್ ನೆಕ್ ಡೀಪ್ ಮಾತ್ರ ಇದೊಂದು ಮೆನ್ಷನ್ ಮಾಡ್ಕೊಳ್ಳೇಬೇಕು ನೀವು ಪ್ರತಿಯೊಂದು, ಏನಕ್ಕಂದರೆ ನಾನು ಇಷ್ಟದಷ್ಟೇ ಹೇಳ್ಕೊಡ್ತಾ ಇರೋದು. ಬ್ಯಾಕ್ ನೆಕ್ ಇಷ್ಟು ಇಟ್ಟಾಗ ನಿಮ್ಗೆ ಇಷ್ಟು ಅಂದಾಜಲ್ಲಿ ಬರ್ಬೋದು ಅಂತ ಅರ್ಧ ಇಂಚು ಕಾಲು ಇಂಚು ಡಿಫ್ರೆನ್ಸ್ ಬಂದೇ ಬರುತ್ತೆ ಸ್ನೇಹಿತರೆ. ಅಕ್ಯುರೆನ್ಸಿ ಅಲ್ಲ ಇದು, ಮತ್ತೆ ಹೇಳ್ತಾ ಇದ್ದೀನಿ, ಅಕ್ಯುರೆನ್ಸಿ ಅಲ್ಲ, ಸ್ವಲ್ಪ ಡಿಫ್ರೆನ್ಸಲ್ಲಿ ಬರ್ಬೋದು ಅಂತ ಹೇಳ್ತಾ ಇದ್ದೀನಿ. ನೋಡಿ ಕೊರಳಿನ ಅಗಲ ಬಂದು ನೋಡಿ ನಮಗೆ 28 ಸೈಜ್, 28ರಿಂದ 30 ಕೊರಳಿನ ಅಗಲ ಎಷ್ಟು ಬರ್ಬೋದು ಸ್ನೇಹಿತರೆ. ನೋಡಿ ಇದನ್ನು 1.5ರಿಂದ 1.75ವರೆಗೂ ನೋಡಿ ಕೊರಳಿನ ಅಗಲ ಇಡ್ಬೋದು ನಾವು. 1.5ರಿಂದ 1.75ವರೆಗೂ ಕೊರಳಿನ ಅಗಲವನ್ನು ಇಡ್ಬೋದು, ಫ್ರಂಟು ಅಥವಾ ಬ್ಯಾಕ್ ಎರಡೂ ಒಂದೇ. ಹಾಗೆ ನೋಡಿ 32 34ಕ್ಕೆ ಎಷ್ಟು ಇಡ್ಬೋದು ಸ್ನೇಹಿತರೆ. ನೋಡಿರಿ ಇದನ್ನು 1.75ರಿಂದ ಇದು 2ವರೆಗೂ ಇಡ್ಬೋದು. ನೋಡಿ 1.75ರಿಂದ 2ರವರೆಗೂ ನಾವು ಅಗಲವನ್ನು ಇಡ್ಬೋದು, ನೆಕ್ಕಿನ ಅಗಲವನ್ನು. ಹಾಗೆ ನೋಡಿ 35ರಿಂದ 37ಕ್ಕೆ ಎಷ್ಟು ಇಡ್ಬೋದು ಸ್ನೇಹಿತರೆ. ನೋಡಿ ಇದನ್ನ 2ರಿಂದ 1.75ರಿಂದನೂ ಸ್ಟಾರ್ಟ್ ಆಗಲ್ಲ, 2ರಿಂದ 2.25 ಇಡಬೇಕಾಗುತ್ತೆ ನೋಡಿ. ಹಾಗೆ 2ರಿಂದ 2.25 ಇಡಬೇಕಾಗುತ್ತೆ. ಇದಕ್ಕೂ ಅಷ್ಟೇ ಸ್ನೇಹಿತರೆ. ನೋಡಿ 2.25ರಿಂದ ನೀವು 2 ಇಂಚ್ ಬೇಕಾದರೂ ಇಡ್ಬೋದು, ಮತ್ತು ನೀವು ಎರಡು ಕಾಲ ಹೇಳ್ಯಾರ ಅಂತ 2 ಕಾಲೇ ಅಂತಲ್ಲ. ನೋಡಿ ಇದನ್ನು 2.5ವರೆಗೂ ಇಡ್ಬೋದು ಸ್ನೇಹಿತರೆ. ಹಾಗೆ ನೋಡಿ 41 42ಕ್ಕೆ ಇದು 3 ಇಂಚ್ವರೆಗೂ ನಾವು ತಗೋಬೇಕಾಗತ್ತೆ. ಅವರು ಕಸ್ಟಮರ್ ಮೇಲೆ ಡಿಪೆಂಡ್ ಆಗುತ್ತೆ ಸ್ನೇಹಿತರೆ, ಅವ್ರನ್ನ ಕೇಳಬೇಕು ನಮಗೆ ಜಾಸ್ತಿ ಅಗಲ ಬೇಕು, ಡೀಪ್ ಜಾಸ್ತಿ ಕಾಣಬೇಕು ಅಂದಾಗ ನಾವು ಕಾಲು ಇಂಚಲ್ಲಿ ವೇರಿಯೇಷನ್ ಆಗುತ್ತೆ ಸ್ನೇಹಿತರೆ. ಇದು ಆರ್ಮೋಲು ಹಾಗೆ ಶೋಲ್ಟು ಅಷ್ಟು ಕೂಡ ಒಂದೇ ರೀತಿ ಬರಬೇಕು. ಹಾಗಾಗಿ ನೋಡಿ 43 44ಕ್ಕೆ ಎಷ್ಟು ತಗೋಬೋದು ಅಂದರೆ ನೋಡಿ 3ರಿಂದ 3.5ವರೆಗೂ ತಗೋಬೋದು. ಸಾರಿ 3 ಅಲ್ಲ, 3 ಇಂಚ್ವರೆಗೂ ಇದನ್ನು ತಗೋಬೋದು ಸ್ನೇಹಿತರೆ ಅಷ್ಟೇ. ನೋಡಿ 3 ಇಂಚ್ವರೆಗೂ ಅಷ್ಟೇ ತಗೋಬೋದು, ಅದಕ್ಕಿಂತ ಜಾಸ್ತಿ ತಗೋಲಿಕ್ಕೆ ಆಗೋದಿಲ್ಲ. ಹಾಗೆ ಇದ್ರದ್ದು ಶೋಲ್ಡ್ರ್ ನೋಡೋಣ ಸ್ನೇಹಿತರೆ. 28 ಶೋಲ್ಡ್ರ್ ಎಷ್ಟು ಬರ್ಬೋದು ಅಂದರೆ ನೋಡಿ 4.5 ತಗೊಂಡ್ರೆ ಸಾಕಾಗುತ್ತೆ ನೋಡಿ ಸ್ನೇಹಿತರೆ. ಹಾಗೆ ಆರ್ಮೋಲ್ ಕೂಡ ನೋಡಿ 4.5 ಅಥವಾ 4.75 ತಗೋಬೋದು ಸ್ನೇಹಿತರೆ. ಇದು ಒಂದು ಕಾಲು ಇಂಚು ವೇರಿಯೇಷನ್ ಇರುತ್ತೆ ಸ್ನೇಹಿತರೆ. ನೋಡಿ ಆರ್ಮೋಲಿಗೂ ಭುಜಕ್ಕೂ ಕಾಲು ಇಂಚು ವೇರಿಯೇಷನ್ ಇರುತ್ತೆ, ಹೆಚ್ಚು ಕಮ್ಮಿ ತಗೋಬೇಕಾಗತ್ತೆ. ಹಾಗೆ ನೋಡಿ 32 34ಕ್ಕೆ ಎಷ್ಟು ತೊಗೋಬೋದು ಅಂದರೆ ಇದನ್ನು ಅಷ್ಟೇ ನೋಡಿ ಸ್ನೇಹಿತರೆ, 4.5 ತೊಗೋಬೋದು ಅಷ್ಟೇ. ಇದಕ್ಕಿಂತ 4.5 ಅಥವಾ 4.75. ಹಾಗೆ 35 37ಕ್ಕೆ 5 ಇಂಚ್ ತೊಗೋಬೋದು. ಹಾಗೆ 38 40ಕ್ಕೆ ನೋಡಿ, 38ರಿಂದ 40ಕ್ಕೆ 5.25 ಅಥವಾ 5.5 ತೊಗೋಬೋದು ನೋಡಿ ಸ್ನೇಹಿತರೆ. 5.5 ತೊಗೊತಾ ಇದ್ದೀನಿ. 41ರಿಂದ 42, 41ರಿಂದ 42ಕ್ಕೆ 5.75 ತೊಗೋಬೋದು ಸ್ನೇಹಿತರೆ. ಭುಜ ಇದು ಶೋಲ್ಡ್ರು ಹೇಳ್ತಾ ಇದ್ದೀನಿ ನಾನು ನಿಮಗೆ ನೋಡಿ. 43ರಿಂದ 44 ಸ್ನೇಹಿತರೆ ನೋಡಿ, 43 44 ಇದ್ರ ನಂತರ ನಾವು ಕರೆಕ್ಟಾಗಿ ಅಕ್ಯುರೆನ್ಸಿ ಕೊಡ್ಬೋದು, ಇಷ್ಟು ಕೊಡ್ಬೋದು ಸ್ನೇಹಿತರೆ ನೋಡಿ. 28ರಿಂದ 40 ಅಥವಾ 42ವರೆಗೂ 44ರವರೆಗೂ ಕೊಡ್ಬೋದು ನಾವು ಅಂದಾಜಲ್ಲಿ. ಅದ್ರ ನಂತರ ಅಂದಾಜು ಕೊಡೋಕ್ಕಾಗಲ್ಲ ಸ್ನೇಹಿತರೆ, ತುಂಬ ವೇರಿಯೇಷನ್ಸ್ ಬರುತ್ತೆ ಬ್ಲೌಸಲ್ಲಿ. ಇಷ್ಟು ಮಾತ್ರ ಕೊಡ್ಬೋದು, ಅದಕ್ಕಿಂತ ಜಾಸ್ತಿ ಕೊಟ್ಟರೆ ಖಂಡಿತ ಫುಲ್ಲು ಫ್ಲಾಪ್ ಆಗುತ್ತೆ ಅದು. ಹಾಗಾಗಿ ನೋಡಿ, ಆರ್ಮೋಲ್ ಶೇಪ್ ಕೂಡ ಇಷ್ಟೇ, ಇದು ಎಷ್ಟಿದೆಯೋ ಅಷ್ಟನ್ನೇ ಬೇಕಾದರೆ ಇಡ್ಬೋದು, ಇಲ್ಲ ಕಾಲು ಇಂಚು ಜಾಸ್ತಿ ಇಡ್ಬೋದು, ಕಮ್ಮಿ ಇಡ್ಬೋದು, ಅಷ್ಟರಲ್ಲಿ ಡಿಫರೆನ್ಸ್ ಇರುತ್ತೆ ಸ್ನೇಹಿತರೆ. ನಾವು ಅವ್ರದ್ದು ಸ್ಲೀವ್ ನೋಡಿಕೊಂಡು ಇದನ್ನು ಆರ್ಮೋಲ್ ಶೇಪನ್ನು ಕಾಲು ಇಂಚಲ್ಲಿ ವೇರಿಯೇಷನ್ ಮಾಡಬೇಕಾಗುತ್ತೆ ಅಷ್ಟೇ. ನೋಡಿ, ಭುಜದ ಕಾಲು ಇಂಚು ಅಥವಾ ಸ್ವಲ್ಪ ಸ್ವಲ್ಪಲ್ಲಿ ವೇರಿಯೇಷನ್ ಮಾಡೋಕ್ಕಾಗುತ್ತೆ. ನಮಗೆ ಇನ್ನೊಂದು ಪಾಯಿಂಟ್ ಹೇಳ್ತೀನಿ ಸ್ನೇಹಿತರೆ, ಕೊನೆವರೆಗೂ ನೋಡಿ ಈ ವಿಡಿಯೋನ. ನೋಡಿ, ಇದನ್ನು 4.75ವರೆಗೂ ತೊಗೋಬೋದು ಸ್ನೇಹಿತರೆ ಆರ್ಮೋಲನ್ನು. ಇದನ್ನು ಕೂಡ ನೋಡಿ 5 ಇಂಚು ಅಥವಾ 5.25 ಇಂಚನ್ನು 5 ಅಥವಾ 5.25 ತಗೋಬೋದು. ಇದನ್ನು ನೋಡಿ 5.5 ತಗೋಬೋದು, ಇದನ್ನು 5.5 ತಗೋಬೋದು ಸ್ನೇಹಿತರೆ. ಹಾಗೆ ಇದನ್ನು 6ಕ್ಕೆ 6 ತಗೋಬೇಕಾಗುತ್ತೆ. ಇಲ್ಲಿಂದ ಇತ್ಲ ಬಂದವು ಸ್ನೇಹಿತರೆ. ನೋಡಿ, ಇನ್ನೂ ಒಂದು ಹೇಳ್ಬಿಡ್ತೀನಿ ನಿಮಗೆ, ಇಷ್ಟೆಲ್ಲ ಮಾಡಿದ ಮೇಕು ಆದರೂ ಶೋಲ್ಡ್ರ್ ಡ್ರಾಪ್ ಆಗುತ್ತೆ ಅಂದರೆ ಒಂದು ರೀಸನ್ ಹೇಳ್ಬಿಡ್ತೀನಿ ಸ್ನೇಹಿತರೆ. ನೋಡಿ, ಬಗಲು ಅಂತೀವಿ, ಕಂಕಳು ಅಂತೀವಿ ನೀವು, ಆ ಲೂಸು ಪರ್ಫೆಕ್ಟ್ ಆಗಿರ್ಬೇಕು ಸ್ನೇಹಿತರೆ. ನಾವು ಮೆಜರ್ಮೆಂಟ್ ಹಿಡ್ಕೊಂಡು ತಪ್ಪಾಗಿ ಹಿಡ್ಕೊಂಡ್ರು ಖಂಡಿತ ಬ್ಲೌಸ್ ಕೆಟ್ಟೋಗುತ್ತೆ. ಹಾಗೆ ಅಳತೆ ಬ್ಲೌಸಲ್ಲಿ ಎಷ್ಟಿದೆಯೋ ಕ್ಲೀನಾಗಿ ನೋಡ್ಕೋಬೋದು. ಅಳತೆ ಬ್ಲೌಸಲ್ಲಾದರೆ ನಿಮಗೆ ಹೊಸದಾಗಿದ್ದರೆ ತುಂಬ ಅನುಕೂಲ ಆಗುತ್ತೆ. ಆ ಫಿಟ್ಟಿಂಗು, ಆರ್ಮೋಲ್ ಫಿಟ್ಟಿಂಗು ಅಕ್ಯುರೆನ್ಸಿ ಆಗಿರ್ಬೇಕು ಸ್ನೇಹಿತರೆ. ನೋಡಿ, ನಾವು ಸ್ಟಿಚ್ ಮಾಡ್ಬೇಕಾದ್ರೆ ಕಂಫರ್ಟ್ ಆಗಿರೋದು, ಫಿಟ್ಟಿಂಗೇ ಇರ್ಬೇಕು ಸ್ನೇಹಿತರೆ ಅದು ಆರ್ಮೋಲಲ್ಲಿ. ಹಾಗೆ ವೆಸ್ಟ್ ಸೈಡಲ್ಲಿ ಅಂದರೆ ಸೊಂಟದ ಸೈಡಲ್ಲಿ ಸ್ನೇಹಿತರೆ ನೋಡಿ, ಸೊಂಟದ ಹತ್ರ ನಾವು 28 ಇದೆ ಒಬ್ರದ್ದು. ಈಗ ಸ್ನೇಹಿತರೆ ನೋಡಿ, 28 31ಕ್ಕೆ 28 ಎದೆ ಸುತ್ತಳತೆಗೆ ನಮಗೆ ನೋಡಿ ಸೊಂಟ ನೋಡಿ 24 ಬರುತ್ತೆ ಅಂದ್ಕೊಳ್ಳೋಣ ಸ್ನೇಹಿತರೆ. ನೋಡಿ, ಒಂದು ಅರ್ಧ ಇಂಚು ಜಾಸ್ತಿ ಇಟ್ವಿ ನಾವು, 24.5 ಇಟ್ವಿ. ಆವಾಗ ಏನಾಯಿತು, ಲೂಸ್ ಆಯಿತು. ಲೂಸ್ ಆದರೆ ಏನಾಗುತ್ತೆ ಅಂದರೆ ನೋಡಿ, ಮೇಲಕ್ಕೆ ಇರುತ್ತೆ. ಅವಾಗ ಬ್ಲೌಸು ಲೂಸ್ ಆದರೆ ಮೇಲಕ್ಕೆ ಇರುತ್ತೆ ನೋಡಿ, ಕಡಿಮೆ ಆದರೆ ಕೆಳಗೆ ಬಂದು ಫಿಟ್ಟಿಂಗ್ ಕೂರುತ್ತೆ, ಶೋಲ್ಡ್ರು ಡ್ರಾಪ್ ಆಗೋದು ಕಮ್ಮಿ. ಹಾಗಾಗಿ ಸೊಂಟ ಅಂತೂ ನೋಡಿ, ಈ ಎದೆ ಚೆಸ್ಟ್ಗೂ ಸೊಂಟಕ್ಕೂ ಭಾಳ ಅಕ್ಯುರೆನ್ಸಿ ಬರ್ಬೇಕು ಸ್ನೇಹಿತರೆ. ನೋಡಿ, ಸೊಂಟ ಅಂತೂ ಬ್ಲೌಸ್ ಮೆಜರ್ಮೆಂಟ್ ತಗೊಂಡಾಗಲಿ ಅವ್ರು ಹಾಕೊಂಡಾಗಲಿ ಸೊಂಟ ಸೈಜು ಕರೆಕ್ಟಾಗಿರ್ಬೇಕು. ಹಾಗೆ ಆರ್ಮೋಲ್ ಸೈಜ್ ಕೂಡ ಕರೆಕ್ಟಾಗಿದ್ದರೆ ಬ್ಲೌಸು ನಿಮಗೆ ಶೋಲ್ಡರ್ ಡ್ರಾಪ್ ಆಗೋದು ಸ್ವಲ್ಪ ಕಡಿಮೆ ಆಗುತ್ತೆ. ಹಾಗಾಗಿ ಸೊಂಟದ್ದೊಂದು ನೀವು ಕಂಪಲ್ಸರಿ ನೀವು ಎಕ್ಸಾಕ್ಟ್ ಮೆಜರ್ಮೆಂಟ್ ತಗೊಳ್ಳೇಬೇಕಾಗುತ್ತೆ. ನೋಡಿ, ಇದರಲ್ಲಿ ಇನ್ನೂ ತುಂಬ ಇದೆ ಸ್ನೇಹಿತರೆ. ನೋಡಿ, ಫಸ್ಟ್ ಡಾಟ್ ಪಾಯಿಂಟ್ ನಾವು ಅಳತೆ ಬ್ಲೌಸಲ್ಲಿ ಅಥವಾ ಮೆಜರ್ಮೆಂಟಲ್ಲಿ ತಗೋಬೇಕಾಗುತ್ತೆ. ನಿಮಗೆ ಅಳತೆ ಬ್ಲೌಸ್ ಕೊಟ್ಟಾಗ ಪ್ರಾಬ್ಲಮ್ ಇಲ್ಲ ಬಿಡಿ, ಅದರಲ್ಲಿ ಹೆಂಗಿರುತ್ತೆ ಹಂಗುತ್ತೆ. ನೋಡಿ, ನಾವು ಬಾಡಿ ಮೆಜರ್ಮೆಂಟ್ ತಗೊಂಡಾಗ ನಾವು ಫಸ್ಟ್ ಡಾಟ್ ಪಾಯಿಂಟ್ ಮಾರ್ಕ್ ಮಾಡ್ಕೋಬೇಕು, ಸೆಕೆಂಡ್ ಡಾಟ್ ಪಾಯಿಂಟ್ ಮಾರ್ಕ್ ಮಾಡ್ಕೋಬೇಕು. ಆಮೇಲೆ ನೋಡಿ, ನಾವು ಚೆಸ್ಟ್ ಮೆಜರ್ಮೆಂಟ್ ಕೊಟ್ಟಿದ್ದೀವಿ, ಅಪ್ಪರ್ ಚೆಸ್ಟ್ ಬರುತ್ತೆ ಸ್ನೇಹಿತರೆ. ಅಪ್ಪರ್ ಚೆಸ್ಟು ಡಿಫ್ರೆನ್ಸ್ ಬಂದೇ ಬರುತ್ತೆ. ಕೆಲವೊಬ್ರದ್ದು ಇದ್ರ ಈಕ್ವಲ್ ಆಗಿರುತ್ತೆ, 28 31 ಅಷ್ಟಾಗೆ ಇರುತ್ತೆ. ಕೆಲವೊಬ್ರದ್ದು 33 ಬರುತ್ತೆ ಅಪ್ಪರ್ ಚೆಸ್ಟು, ಅವಾಗೂ ಡಿಫ್ರೆನ್ಸ್ ಆಗುತ್ತೆ ಸ್ನೇಹಿತರೆ. ನೋಡಿ, ಪ್ರತಿಯೊಂದು ಕೂಡ ನಾವು ಚಾರ್ಟ್ ಕೊಟ್ಟ ಮೇಲೆ ಈ ಚಾರ್ಟೇ ಫೈನಲ್ ಅಲ್ಲ ಸ್ನೇಹಿತರೆ. ನೀವು ಸ್ವಲ್ಪ ಈ ಚಾರ್ಟಿಂದ ನಾಲೆಜ್ ತೊಗೋಬೋದು ಅಷ್ಟೇ. ನೀವು ಇದ್ರ ಆ್ಯಕ್ಯುರೆನ್ಸಿ ನಾವು ಅವ್ರು ಕೊಟ್ಟಿದ್ದಾರೆ ಚಾರ್ಟ್ ಅಂಥೇಳಿ ನಾವು ಇದನ್ನೇ ಕಾಪಿ ಮಾಡ್ಕೊಂಡು ದಯವಿಟ್ಟು ಇದನ್ನೇ ಮಾಡೋಕೆ ಹೋಗ್ಬೇಡಿ. ಆದರೂ ಇದು ಸ್ವಲ್ಪ ಅಂದಾಜಲ್ಲಿ ನೋಡಿ, ನೀವು ಬ್ಲೌಸ್ ಮೆಜರ್ಮೆಂಟ್ ತಗೊಂಡಾಗ ಸ್ವಲ್ಪ ಇದರಲ್ಲಿ ಇದ್ರ ಹೇಳಿದ್ರು ನಮಗೆ ಇದರಲ್ಲೇ ಸ್ವಲ್ಪ ವೇರಿಯೇಷನ್ ಮಾಡ್ಕೊಳ್ಳೋಣ ಅಂತೇಳಿ ಆಗ್ಬೇಕು. ಆಮೇಲೆ ನಿಮ್ಮ ಅನುಭವ ಆಗ್ತಾ ಆಗ್ತಾ ಖಂಡಿತ ಇವೆಲ್ಲ ಗೊತ್ತಾಗುತ್ತೆ ಸ್ನೇಹಿತರೆ. ನಾವು ಏನು ಯಾವುದು ಸ್ಕೂಲಲ್ಲಿ ಓದಿಲ್ಲ, ನಮಗೇನು ಯಾರನ್ನು ಪಾಠ ಮಾಡಿಲ್ಲ, ಅನುಭವಕ್ಕಿಂತ ದೊಡ್ಡ ಪಾಠ ಯಾವುದೂ ಇಲ್ಲ ನನ್ನ ಅನಿಸಿಕೆ ಪ್ರಕಾರ ಸ್ನೇಹಿತರೆ. ನೋಡಿ, ಬೇಕಾದ್ರೆ ಯಾವ್ದಾರು ಸ್ಕ್ರೀನ್ಶಾಟ್ ಹೊಡೆದಿಟ್ಕೊಳ್ಳಿ ಸ್ನೇಹಿತರೆ. ದಯವಿಟ್ಟು ಇದನ್ನೇ ಫಾಲೋ ಮಾಡಿಬಿಡಿ ಸ್ನೇಹಿತರೆ. ನಿಮ್ಮದು ಒಂದು ಸ್ಟ್ರಾಟರ್ಜಿನ ನೀವು ಯೂಸ್ ಮಾಡ್ಕೋಬೇಕಾಗುತ್ತೆ. ನಿಮ್ಮ ಅನುಭವವನ್ನು ನೀವು ಇದರಲ್ಲಿ ಯೂಸ್ ಮಾಡ್ಕೊಂಡು ನೀವು ಬ್ಲೌಸ್ ಕಟ್ ಮಾಡೋದನ್ನು ಕಲ್ತ್ಕೊಳ್ಳಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಸ್ನೇಹಿತರೆ. ಹಾಗೆ ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಲೇಬೇಕು ಸ್ನೇಹಿತರೆ. ನೋಡಿ, ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು ಫ್ರೆಂಡ್ಸ್. ಶುಭ ದಿನ ಸ್ನೇಹಿತರೆ. ನೋಡಿ, ಇದನ್ನು ಸ್ಕ್ರೀನ್ಶಾಟ್ ಬೇಕಾದ್ರೆ ಹೊಡ್ಕೊಂಡು ಇಟ್ಕೊಳ್ರಿ, ನಾನು ನೀಟಾಗಿ ಹಾಕಿರ್ತೀನಿ.